ಎಲ್ಲ ಪತ್ರಿಕಾ ಬಂಧುಗಳಿಗೆ, ಆತ್ಮೀಯ ಸ್ನೇಹಿತರೆಲ್ಲರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರ ಪರವಾಗಿ ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಬಿ ಫಕೀರಪ್ಪ ಅವರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಶ್ರೀ, ಏನು 4ನೇ ತಾರೀಕು ಏನು ನಮ್ಮ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಿದೆ. ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರು ಕಾಂಗ್ರೆಸ್ ಪಕ್ಷ ಕೊಪ್ಪಳ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ಇವತ್ತು ವಿಜಯ ಆಗಿದ್ದಾರೆ, ಅವರು ಗೆದ್ದಿದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ತಾವು ಕೂಡ ಈ ಒಂದು ನಮ್ಮ ಪಕ್ಷದ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ಪರವಾಗಿ ತಾವೆಲ್ಲರೂ ಕೂಡ ಅತ್ಯುತ್ತಮವಾಗಿ ಪ್ರಚಾರ ಮಾಡಿದ್ದೀರಿ. ಒಂದು ಪ್ರಚಾರ ಸಮಯದಲ್ಲಿರ್ಬೋದು, ಒಂದು ಸಮಾವೇಶ ಸಮಯದಲ್ಲಿರ್ಬೋದು, ಎಲ್ಲ ರಂಗದಲ್ಲಿ, ಎಲ್ಲ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಕೂಡ ಭಾಳಷ್ಟು ಸಹಕಾರ ಮಾಡಿ ನಮ್ಮ ಪಕ್ಷದ ಬಗ್ಗೆ ಪ್ರಚಾರ ಮಾಡೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳು ತಿಳಿಸ್ತೀನಿ. ಅದೇ ರೀತಿ ಮತದಾರರ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಬಸವರಾಜ್ ಪಾಟೀಲ್ ಅವರು ಕೂಡ ಇವತ್ತು ಅವರು ಕೂಡ ಗೆದ್ದಿದ್ದಾರೆ. ಸುಮಾರು 5,000ರಿಂದ 6,000 ಮತಗಳಿಂದ ಇವತ್ತು ಅವರು ಕೂಡ ವಿಜಯಶೀಲರಾಗಿದ್ದಾರೆ. ಆ ಒಂದು ಚುನಾವಣೆಯಲ್ಲಿ ಕೂಡ ತಾವು ನಾವೆಲ್ಲೆಲ್ಲಿ ಪ್ರಚಾರ ಮಾಡೀವಿ, ಆ ಪ್ರಚಾರವನ್ನು ಕೂಡ ತಾವು ಮಾಡಿದ್ದಕ್ಕೆ ಅವ್ರ ಪರವಾಗಿ ಕೂಡ ನಾನು ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳು ತಿಳಿಸ್ತೀನಿ. ಮತ್ತು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಇದು ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ದೇಶದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಭವಿಷ್ಯ ಏನಾಗಿದೆ ಇವತ್ತು, ಎಷ್ಟು ಯಾವ ರೀತಿಯಲ್ಲಿ ಆತಂಕದಲ್ಲಿದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ನೀಟ್ ಎಕ್ಸಾಮ್ ಬಗ್ಗೆ ನಾನು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ನೀಟ್ ಎಕ್ಸಾಮ್ನಲ್ಲಿ ಇದು ತಮಗೆಲ್ಲ ಗೊತ್ತಿದೆ, National Eligibility cum Entrance Test, National Eligibility cum Entrance Test, ಈ ಒಂದು ಎಕ್ಸಾಮ್ ತಮಗೆಲ್ಲ ಗೊತ್ತಿದೆ. ಈ ಒಂದು ಎಕ್ಸಾಮು ಆ ಮೆಡಿಕಲ್ ಸೀಟ್ ಸಲುವಾಗಿ, ಒಂದು ಕ್ವಾಲಿಫೈ ಸಲುವಾಗಿ ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಒಂದು ಎಕ್ಸಾಮ್ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕಂಡಕ್ಟ್ ಮಾಡ್ತಾರೆ. ಈ ಒಂದು ಎಕ್ಸಾಮ್ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಕಂಡಕ್ಟ್ ಮಾಡ್ತಾರೆ ನೀಟ್.
ಈ ಒಂದು ನೀಟ್ ಎಕ್ಸಾಮು ಏನಾಗಿದೆ, ಟೋಟಲ್ಲಿ ಪೇಪರ್ ಲೀಕ್ ಆಗಿ ಆಮೇಲೆ ಎಕ್ಸಾಮಿನೇಷನ್ ಸೆಂಟರ್ನಲ್ಲಿ ಅಕ್ರಮ ಆಗಿದ್ದಾವೆ. ಎಕ್ಸಾಮಿನೇಷನ್ ಸೆಂಟರ್ನಲ್ಲಿ ಅಕ್ರಮ ಆಗಿದೆ, ಅದು ಕೂಡ ವಿಶೇಷವಾಗಿ ನಾರ್ತ್ ಇಂಡಿಯಾದಲ್ಲಿ ಅಕ್ರಮ ಆಗಿದೆ. ಟೋಟಲ್ಲಿ ಈ ಒಂದು ನೀಟ್ ಎಕ್ಸಾಮ್ನಲ್ಲಿ ಟೋಟಲ್ ನಮ್ಮ ದೇಶದಲ್ಲಿ 571 ಎಕ್ಸಾಮಿನೇಷನ್ ಸೆಂಟರ್ಸ್ ಇದ್ದಾವೆ. 571 ಎಕ್ಸಾಮಿನೇಷನ್ ಸೆಂಟರ್ಸ್ ಇದ್ದಾವೆ. ಪ್ರತಿ ರಾಜ್ಯದಲ್ಲಿ ಕೂಡ ಸುಮಾರು ಸಾವಿರಗಟ್ಟಲೆ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಈ ಎಕ್ಸಾಮ್ ಪ್ರಿಪೇರ್ ಆಗಬೇಕಂತಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಗಲಿರುಳು ಶ್ರಮಿಸ್ತಾರೆ. ಇದು 10ನೇ ಕ್ಲಾಸ್ ಓದಿದ ಮೇಲೆ ಒಂದು ಟರ್ನಿಂಗ್ ಪಾಯಿಂಟ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಅದಾದಮೇಲೆ PUC first year, PUC second year ಆದಮೇಲೆ CET exam ಬರಿಬೇಕಂದ್ರೆ ಕೂಡ ಭಾಳಷ್ಟು ಶ್ರಮ ವಹಿಸ್ತಾರೆ. ಕೋಚಿಂಗ್ ತಗೊಂತಾರೆ, ಬೆಂಗಳೂರು ಹೋಗ್ತಾರೆ, ಇನ್ನೂ ಒಂದು ಸ್ಟೇಟ್ಗೆ ಹೋಗ್ತಾರೆ. ಕೋಚಿಂಗ್ ಹಗಲು ಇರುಳು ಹಗಲಿರುಳು ವಿದ್ಯಾರ್ಥಿಗಳು ಕಣ್ಣು ರೆಪ್ಪೆ ಮುಚ್ಚಲಾರ್ದಂಗೆ ಅವರು ಪ್ರಿಪೇರ್ ಆಗ್ತಾರೆ. ಆ ಎಕ್ಸಾಮ್ನಲ್ಲಿ ನಾವು ಪಾಸ್ ಆಗಬೇಕು, ನಮಗೆ ಒಂದು ಮೆಡಿಕಲ್ ಸೀಟ್ ತಗೋಬೇಕನ್ನೋ ಆತುರದಿಂದ ಅವರು ಪ್ರಿಪೇರ್ ಆಗ್ತಾರೆ. ಎಕ್ಸಾಮ್ ಇದು ಟೋಟಲಿ ಈ ಒಂದು ನೀಟ್ ಎಕ್ಸಾಮ್ನಲ್ಲಿ 23 ಲಕ್ಷದ ದೇಶದಲ್ಲಿ 23,33,297 ವಿದ್ಯಾರ್ಥಿಗಳು ಎಕ್ಸಾಮ್ ಬರ್ದಾರೆ. 23,33,292 ಸ್ಟೂಡೆಂಟ್ಸ್ ಎಕ್ಸಾಮ್ ಬರ್ದಾರೆ. ಇದರಲ್ಲಿ 13,16,268 ವಿದ್ಯಾರ್ಥಿಗಳು ಕ್ವಾಲಿಫೈ ಆಗ್ಯಾರ. They are eligible for medical seat.
ಎಷ್ಟು?
13,16,268 ಸ್ಟೂಡೆಂಟ್ಸ್ ಕ್ವಾಲಿಫೈ ಆಗ್ಯಾರ. They qualified for medical seat. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ 1,50,171 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಎಕ್ಸಾಮ್ ಬರ್ದಾರ. 1,50,171 ವಿದ್ಯಾರ್ಥಿಗಳು ಬರೆದ್ರೆ ಸ್ಟೇಟ್, ನಮ್ಮ ಸ್ಟೇಟ್ 89,088 ವಿದ್ಯಾರ್ಥಿಗಳು ಕ್ವಾಲಿಫೈ ಆಗ್ಯಾರ.
ಟೋಟಲ್ ಸ್ಟೇಟ್.
They are qualified for medical seat. ಹೋದ ವರ್ಷಕ್ಕಿಂತ ಈ ವರ್ಷ, ಲಾಸ್ಟ್ ಇಯರ್ಗಿಂತ ಈ ವರ್ಷ ಸುಮಾರು 14,000 ವಿದ್ಯಾರ್ಥಿಗಳು ಹೆಚ್ಚಾಗ್ಯಾರ, ಕ್ವಾಲಿಫೈ ಆಗ್ಯಾರ, ಜಾಸ್ತಿ ಆಗಿದೆ. ಈ ರೀತಿ ನಮ್ಮ ಕರ್ನಾಟಕ ಸ್ಟೇಟ್, ಅದರಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ನಲ್ಲಿ ಕೂಡ ಒಂದು ಥರ್ಡ್ 3 ರ್ಯಾಂಕ್ ಬಂದವ್ರಿ. ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಕೂಡ 3 ರ್ಯಾಂಕ್ ಬಂದಿದ್ದಾವೆ. ಇದರಲ್ಲಿ ಇನ್ನೂ ಒಂದು ಏನಂತಂದರೆ, ಈ ಒಂದು ಎಕ್ಸಾಮು ಬರೆದಿದ್ದು ಮೇ 5, ಮೇ 5ನೇ ತಾರೀಕು 2024 ಮೇ 5ನೇ ತಾರೀಕು ಈ ಒಂದು ಎಕ್ಸಾಮ್ ಕಂಡಕ್ಟ್ ಆಗೈತಿ. ಈ ಒಂದು ಎಕ್ಸಾಮ್ ರಿಸಲ್ಟು ಜೂನ್ 14ನೇ ತಾರೀಕು ಬಿಡುಗಡೆ ಮಾಡಬೇಕು. ಜೂನ್ 14 ರಿಸಲ್ಟ್ ಬಿಡುಗಡೆ. ಆದರೆ ಏನು ಮಾಡಿದರು? ಜೂನ್ 4ನೇ ತಾರೀಕೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿದರು. ನಮ್ಮದು ವಾದ ಏನಂದರೆ, ಯಾವ ಕಾರಣಕ್ಕಾಗಿ ನೀವು 4ನೇ ತಾರೀಕು ನೀವು ರಿಸಲ್ಟ್ ಮಾಡಿದ್ರಿ? ಅವತ್ತೇ ನಮ್ಮದು ಏನು ಪಾರ್ಲಿಮೆಂಟ್ರಿ ಚುನಾವಣೆಯ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಇದೆ. ಅವತ್ತೇ ಈ ಒಂದು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡೋ ಉದ್ದೇಶ ಏನು? ಇದು ನನ್ನ ಪ್ರಶ್ನೆ ಅಲ್ಲ, ದೇಶದಲ್ಲಿರುವಂಥ ಎಲ್ಲ ಒಂದು ಶಿಕ್ಷಣ ತಜ್ಞರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಿನ್ಸಿಪಲ್ಸು, ಎಜುಕೇಷನ್ ಟ್ರಸ್ಟ್ ಪ್ರೆಸಿಡೆಂಟ್ಸು ಮಾತಾಡ್ತಾ ಇದ್ದಾರೆ. ಈಗ ಏನಾಗೈತೆ, ಅಕ್ರಮ ಏನಾಗೈತೆ ಅಂತಂದರೆ, ಅಕ್ರಮ ಯಾವ ರೀತಿ ಆಗೈತೆ ಅನ್ನೋದು ಹೇಳ್ತೇನೆ ರೀ. ನೋಡ್ರಿ, ಪ್ರತಿ ವರ್ಷ ನೀಟ್ ಎಕ್ಸಾಮ್ ತಾವೆಲ್ಲ ಪತ್ರಿಕೆ ತಮ್ಮ ಮುಖಾಂತರ ನಮಗೆ ತಿಳಿಸ್ತೈತೆ ನಮಗೆ. ಇವತ್ತು ಒಂದು ನೀಟ್ ಎಕ್ಸಾಮ್ ಏನಾದರೂ ಅನೌನ್ಸ್ಮೆಂಟ್ ಆಯಿತು ಅಂತಂದರೆ ನಮ್ಮ ದೇಶದಲ್ಲಿ 2 ಇಲ್ಲ 1 ರ್ಯಾಂಕ್ ಬರ್ತದೆ. ನೀಟ್ ಲಾಸ್ಟ್ ಇಯರ್ 2 ರ್ಯಾಂಕ್ ಬಂದವರು, ಅದಕ್ಕಿಂತ ಮುಂಚೆ ಒಂದೇ ರ್ಯಾಂಕ್ ಬಂದೈತೆ. ಈ ವರ್ಷ 67 ಫಸ್ಟ್ ರ್ಯಾಂಕ್ ಬಂದವು, 67 ರ್ಯಾಂಕ್ಸ್ ಫಸ್ಟ್ ರ್ಯಾಂಕ್ ಬಂದವು, 67 ರ್ಯಾಂಕ್ಸ್ ಬಂದವರು. ಆಮೇಲೆ ಈ ಒಂದು ಎಕ್ಸಾಮ್ನಲ್ಲಿ ಏನಿರ್ತಾವ ಅಂತಂದರೆ, ಒಂದು ಈ 720 ಮಾರ್ಕ್ಸ್ ಇರ್ತವೆ. 720 ಮಾರ್ಕ್ಸ್ ಟೋಟಲಿ 100% ಅದು ಎಕ್ಸಾಮ್ ಕರೆಕ್ಟ್ ಬರ್ತದೆ, 720 ಮಾರ್ಕ್ಸ್ ಬರ್ತದೆ. ಒಂದು ಕ್ವಶನ್ ತಪ್ಪು ಮಾಡಿದರೆ ಅದಕ್ಕೆ ಒಂದು ಮಾರ್ಕು ಮೈನಸ್ ಆಗುತ್ತೆ. ಒಂದು ಕ್ವಶನ್ ಬರೆದಿಲ್ಲ ಅಂತಂದರೆ 4 ಮಾರ್ಕ್ಸ್ ಮೈನಸ್ ಆಗ್ತವೆ. ಈ 67 ಮಂದಿ ಒಳಗೆ ಇಬ್ಬರು ಸ್ಟೂಡೆಂಟ್ಸ್ಗೆ 718 ಮತ್ತು 719 ಮಾರ್ಕ್ಸ್ ಬಂದವು. ಒಬ್ಬ ಪರ್ಸೆಂಟೇಜ್ ಏನು ಟಾಪ್ ರ್ಯಾಂಕ್ ಬಂದವರು ಯಾವುದೇ ಕಾರಣಕ್ಕೂ ಒಂದು ಕ್ವಶನ್ ಕೂಡ ಬಿಡುಗಡೆ ಮಾಡಲಾರ್ದಂಗೆ ಅವರು 100 ಎಕ್ಸಾಮ್ ಬರೀತಾರೆ. ಒಂದು ವೇಳೆ ಒಂದು ಕ್ವಶನ್ ರಾಂಗ್ ಬರ್ತಂದ್ರೆ ಒಂದು ಮಾರ್ಕ್ ಕಡಿಮೆ ಆಗಬೇಕು. 2 ಕ್ವಶನ್ ರಾಂಗ್ ಬರ್ದಾರಂತಂದರೆ 2 ಮಾರ್ಕ್ ಕಡಿಮೆ ಆಗಬೇಕು. ಈಗ ಒಂದು ಕ್ವಶನ್ ಅವ್ರು ಬರೆದಿಲ್ಲ ಅಂತಂದರೆ ಅವ್ರಿಗೆ ಎಷ್ಟು ಮಾರ್ಕ್ಸ್ ಬರಬೇಕು? 716 ಮಾರ್ಕ್ ಬರ್ಬೇಕು ರೀ, ಹೌದಲ್ರಿ? ಇವ್ರಿಬ್ಬರಿಗೆ ಏನು ಮಾಡ್ಯಾರ, 718 719 ಕೊಟ್ಟರು. ಎಲ್ಲ ರೆಕಾರ್ಡ್ಸ್ ಆನ್ ರೆಕಾರ್ಡ್ ಇದೆ.
ಅಲ್ಲ, ಬಿಹಾರದಲ್ಲಿ.
ಏನ್ ನಿಮ್ಮ ಅಲ್ಲಿಗೆ?
ಇದು ಟೋಟಲ್ ಜವಾಬ್ದಾರಿ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರದ್ದು. ಬಿಜೆಪಿ ಸರ್ಕಾರದ ಒಂದು ಅವ್ಯವಹಾರದಿಂದ ಒಂದು ಸರಿಯಾಗಿ ಎಕ್ಸಾಮ್ ನಿರ್ವಹಣೆ ಮಾಡಲಾರಂಥ ಶಕ್ತಿ ಇಲ್ಲ. ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರದಿಂದ ಇವತ್ತು ವಿದ್ಯಾರ್ಥಿನಿಗೆ ಅನ್ಯಾಯ ಆಗೈತೆ. ಸುಮಾರು 15 ಮಂದಿ ವಿದ್ಯಾರ್ಥಿಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಾರೆ. ಯಾರು ಜವಾಬ್ದಾರಿ ಇದಕ್ಕೆ? ನೇರವಾಗಿ ಬಿಜೆಪಿ ಸರ್ಕಾರ. ಈ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡೋದು ಯಾರು? ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿ ಅಂತಿದೆ, National Testing Agency,
NTA.
NTA, National Testing Agency ಅಂತ ಇರ್ತದೆ.
ಇವತ್ತೇನಾಯ್ತು ಗೊತ್ತಿದೆ? ಅಪ್ಡೇಟ್ ಇದ್ದೀರಿ ನೀವು? ಇವತ್ತು ಟುಡೇ ಏನಾಯ್ತು ಗೊತ್ತಾ?
ಇಲ್ಲ ಇಲ್ಲ, ಇದು ಅದೇ ಹೇಳ್ತೀನಿ.
ಇವತ್ತೇನಾಯ್ತು ಇವತ್ತು?
ಇವತ್ತೇನಾಗಿದೆ ಹೇಳ್ತೀನಿ. ಈಗ ಈ ರೀತಿ ಮಾಡಿದಾರೆ. ಆಮೇಲೆ ಲಾಸ್ಟ್ ಟೈಮ್ದು ಮತ್ತು ರಿಸಲ್ಟ್ಸ್ ಈ ರೀತಿ ಏನಾಗೈತೆ ರೀ, ಸುಮಾರು 700 ಮಾರ್ಕ್ಸ್ ಬಂದವರು ಲಾಸ್ಟ್ ಇಯರ್ 172 ಇದ್ದರು. ಹೋದ ಸಲ ಕೇವಲ 172 ವಿದ್ಯಾರ್ಥಿಗಳು 700 ಮಾರ್ಕ್ಸ್ ಬಂದವರಿದ್ದಾರೆ. ಈ ಸಲ 1770ಕ್ಕೆ ಏರೈತ್ರಿ,
700 ಮಾರ್ಕ್ಸ್.
1770. ಅದೇ ರೀತಿ 650 ಮಾರ್ಕ್ಸ್ ತಗೊಂಡವರು ಹೋದ ಸಲ 7288 ಮಾರ್ಕ್ಸ್ ತಗೊಂಡಾರೆ. ಈ ವರ್ಷ 29,012 ವಿದ್ಯಾರ್ಥಿಗಳು 650 ಮಾರ್ಕ್ಸ್ ತಗೊಂಡಾರೆ. 500ದಂತೂ ಲೆಕ್ಕಿಲ್ಲ,
29,000.
29,012 ಏನ್ರಿ. ಆಮೇಲೆ ಇವ್ರು ಏನು ಹೇಳ್ತಾರೆ ರೀ, ಹೈ ಪರ್ಸೆಂಟೇಜ್ ಬಂದರೂ ಕೂಡ ಇವತ್ತು ನನಗೆ ಒಬ್ಬ ವಿದ್ಯಾರ್ಥಿಗೆ ಫಸ್ಟ್ ರ್ಯಾಂಕ್ ಬಂದೈತೆ, ಆತಗೆ ಇವತ್ತು ಮೆಡಿಕಲ್ ಸೀಟ್ ಬರಂಗಿಲ್ಲ. It is very, ಇದು ಭಾಳ ಕಷ್ಟ ಮೆಡಿಕಲ್ ಸೀಟ್ ಬರೋದು ಈ ವರ್ಷ. ಆಮೇಲೆ ಏನೋ ಅಂದ್ರೆ ಹರಿಯಾಣದಲ್ಲಿ ಒಂದೇ ಎಕ್ಸಾಮ್ ಸೆಂಟರ್ನಲ್ಲಿ, ಅದು ಹರಿಯಾಣದಲ್ಲಿ ಒಂದೇ ಎಕ್ಸಾಮ್ ಸೆಂಟರ್ನಲ್ಲಿ 7 ವಿದ್ಯಾರ್ಥಿಗಳಿಗೆ ಫಸ್ಟ್ ರ್ಯಾಂಕ್ ಬಂದೈತೆ.
Serial number, serial number, serial number 2 starting end
S, serial number ಕೂಡ ನಾನು ಹೇಳ್ತೀನಿ. ಅದು ಹರಿಯಾಣದಲ್ಲಿ ಬಹದ್ದೂರ್ ಘಾಟ್ ಸರ್ಕಲ್, ಹರಿಯಾಣದಲ್ಲಿ ಬಹದ್ದೂರ್ ಘಾಟ್ ಇದರಲ್ಲಿ 7 ಮಂದಿ ವಿದ್ಯಾರ್ಥಿಗಳಿಗೆ ರೋಲ್ ನಂಬರ್ ಕೂಡ ಸೇಮ್ ಇದೆ. ರೋಲ್ ನಂಬರ್ ಕೂಡ ನಾನು ಹೇಳ್ತೀನಿ. ರೋಲ್ ನಂಬರ್ ನೋಡ್ರಿ, 2307010168.
ಅಲ್ಲಿಂದ ಹಿಡಿದು ಕಂಟಿನ್ಯೂ.
ಅಲ್ಲಿಂದ ಕಂಟಿನ್ಯೂ 2307010168 ಲಾಸ್ಟ್ 3 ನಂಬರ್ ಹೇಳ್ತೀನಿ ನಾನು. 333 333 ಒಬ್ಬ ವಿದ್ಯಾರ್ಥಿನಿದ್ರು. 403 460 178 037 ಏನ್ರಿ, ಸೇಮ್ 186 18198 ಒಂದೇ ಸೆಂಟರ್ನಲ್ಲಿ. ಮತ್ತು ಅವ್ರ ಬೆಂಚಸ್ ಕೂಡ ಇಲ್ಲೇ ಪಕ್ಕದಾಗೆ ಇಷ್ಟೇ. ಅವು ಕೂಡ ಫೋಟೋ ಇದಾವೆ ನನ್ನ ಹತ್ರ.
ಒಂದೇ ಸೆಂಟರ್ನಲ್ಲಿ 67 ಮಂದಿ ಒಳಗೆ ಒಂದೇ ಸೆಂಟರ್ನಲ್ಲಿ 7 ಮಂದಿಗೆ ಫಸ್ಟ್ ರ್ಯಾಂಕ್ 720ಕ್ಕೆ 720 ಮಾರ್ಕ್ಸ್ ಬಂತ ಅಂತಂದರೆ how is it possible? ಹೇಗೆ ಸಾಧ್ಯ ಇದೆಲ್ಲ? ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಒಂದು ಫ್ರಾಡ್ ಕಂಪನಿ. ಅದರಲ್ಲೆಲ್ಲ ಕೆಲವೊಂದು ಏನು ಏಜೆಂಟರು, ಆಮೇಲೆ ಇರುವಂಥ ಒಂದು ಭವಿಷ್ಯ ಅಲ್ಲ ಸರ್ ಇದು. ಟೆಸ್ಟಿಂಗ್ ಅಂದ್ರೆ ಏನು? ಪಾರದರ್ಶಕವಾಗಿ ಆಗ್ಬೇಕಾ? ಒಂದೇ ಸೆಂಟರ್ನಲ್ಲಿ ಇವತ್ತು 7-8 ಮಂದಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಬರ್ತಾರಂತಂದರೆ, ಆಮೇಲೆ ಅವರೆಲ್ಲ ವಿತ್ ಫೋಟೋಗ್ರಾಫಿ. ಆಮೇಲೆ ಸುಪ್ರೀಂ ಕೋರ್ಟ್ನು ಕೂಡ ಚೀಮಾರ್ ಹಾಕೈತ್ರಿ. ಹರಿಯಾಣ, ಬಿಹಾರ ಒಂದು ಗೌರ್ಮೆಂಟ್ಗೆ ಮತ್ತು ಹರಿಯಾಣ ಗೌರ್ಮೆಂಟ್ಗೆ ಒಂದು ನೋಟಿಸ್ ಕಳಿಸಿದ್ರು. ಈ ಒಂದು ಸ್ಪೆಷಲಿ ಏನಿದೆ ಮೇಘಾಲಯ, ಆಮೇಲೆ ಹರಿಯಾಣದಲ್ಲಿ ಬಹದ್ದೂರ್ಗಢ, ಛತ್ತೀಸ್ಗಢನಲ್ಲಿ ದಂತವಾಡ,
ಗುಜರಾತ್ ಆಲ್ಸೋ, ಗುಜರಾತ್ ಆಲ್ಸೋ.
ಛತ್ತೀಸ್ಗಢನಲ್ಲಿ ಜಂತರ್ವಾಡ, ಬಲೋದ ಸೆಂಟರ್ನಲ್ಲಿ ತನಿಖೆ ಆಗಬೇಕು. ಮತ್ತು ಗುಜರಾತ್ನಲ್ಲಿ ಸೂರತ್, ಸ್ಪೆಷಲಿ ಸೂರತ್ ಮತ್ತು ಛತ್ತೀಸ್ಗಢ ಪರೀಕ್ಷೆ ಈ ಕೇಂದ್ರಗಳಲ್ಲಿ ಏನು ಮಾಡುತ್ತೆ, ಒಂದು ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ್ರಿ. ಏನಾಗಿದೆ, ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ, ಏನು ಕೃಪಾಂಕ
ಅದೇ ಕೃಪಾಂಕ. ಅದರ ಅವಶ್ಯಕತೆ ಅದು ಇಲ್ಲಿ ಪದ್ಧತಿನೇ ಇರಲಿಲ್ಲ.
ಸರ್ ನೋಡ್ರಿ, ಏನ್ ಎಂತ ಇದು ನೋಡ್ರಿ. ಅದು ಕೂಡ ಒಂದು 7-8 ಸೆಂಟರ್ಗೆ ಅಷ್ಟೇ ಕೊಟ್ಟಾರ.
1653 ಜನ.
ಸುಮಾರು 15 ಮಂದಿ, 1500 ಮಂದಿ ಕೊಟ್ಟಾರ.
ಅಲ್ಲ ಅಲ್ಲ ಅಲ್ಲ, 1653 ಜನ.
ಅದೇ 1500ರಿಂದ 1600 ಮಂದಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ. ಅಂದ್ರೆ ಗ್ರೇಸ್ ಮಾರ್ಕ್ಸ್ ಕೊಡೋಕೆ ಕಾರಣ ಏನು, ಉದ್ದೇಶ ಏನು? ಈಗ ಒಬ್ಬರಿಗೆ 4 ಮಾರ್ಕ್ ಕೊಡ್ಬೋದು, ಒಬ್ರಿಗೆ 100 ಮಾರ್ಕ್ ಕೊಡ್ಬೋದು. ಈ ರೀತಿ. ಮತ್ತೆ ಇವೆಲ್ಲ ಅನುಮಾನಾಸ್ಪದ ಅನುಮಾನ ಏನೈತೆ, ಟೋಟಲಿ ಫ್ರಾಡ್, ಟೋಟಲಿ ಇದೊಂದು ಫ್ರಾಡು. ಆಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟೇಟ್ಗಳು, ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಮತ್ತು DK Shivakumar ಸಾಹೇಬರು ಅವರು ಕೂಡ ವಿರೋಧ ವ್ಯಕ್ತಪಡಿಸಿ ತಕ್ಷಣ
ಅಲ್ಲ, ಈಗ ಮಾಡ್ಯಾರ, 17ರ ಒಪ್ಕೊಂಡಿದ್ರು. ಸುಪ್ರೀಂ ಕೋರ್ಟ್ ಡಿಸಿಷನ್ ಮಾಡಿ
ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡಾರೆ. ಇವತ್ತು ಏನು ಪರಿಸ್ಥಿತಿ ಆಗಿದೆ, ಲಾಸ್ಟ್ ಟೈಮು 650ರಿಂದ 700 ಮಾರ್ಕ್ಸ್ ಬಂದವರಿಗೆ ಮೆಡಿಕಲ್ ಸೀಟ್ ಈಸಿಯಾಗಿ ಬರ್ತಿತ್ತು. ಈ ಸಾರಿ 715 ಮಾರ್ಕ್ಸ್ ಬಂದರೂ ಕೂಡ ಮೆಡಿಕಲ್ ಸೀಟ್ ಇಲ್ಲ.
ಬಂದವರಿಗೆಲ್ಲ
ಅವ್ರು ಎದಕ್ಕೆ ಕೊಡೋಕೆ ಹೋಗ್ತಾರೆ? ರೋಬೋಟಿಕ್ ಇಂಜಿನಿಯರಿಂಗು, ಈ ಒಂದು ಕೆಲವೊಂದು ಇಂಜಿನಿಯರಿಂಗ್ಸ್ ಇದಾವ್ರಿ, ಆ ಇಂಜಿನಿಯರಿಂಗ್ ಹೊಂಟ್ಬಿಟ್ರು ಅವರು ಹುಡುಗರೆಲ್ಲರೂ. ಇಲ್ಲಿ ನೋಡ್ರಿ, they are interested in artificial intelligence engineering ಒಂದು, Robotic engineering ಹೋಗ್ತಾ ಇದ್ದಾರೆ.
AI.
ರೋಬೋಟಿಕ್ ಇಂಜಿನಿಯರಿಂಗು ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇಂಜಿನಿಯರಿಂಗ್ನಲ್ಲಿ ಒಂದು ಸೀಟ್ ಸಿಗ್ಬೇಕಂದ್ರೆ ಸ್ವಲ್ಪ ಕಡಿಮೆ ಇದ್ರಾಗಿತ್ತು. ಈ ಸರ್ 40ರಿಂದ 50 ಲಕ್ಷ ಆಗೈತೆ
ಸ್ಟೂಡೆಂಟ್ ಜಾಸ್ತಿ ಆದ್ರಂತ.
ಈ ಸ್ಟೂಡೆಂಟ್ ನ್ಯಾಚುರಲಿ.
ಹ್ಮ್.
ಈಗ ಒಬ್ಬ ನಮ್ಮ ಕರ್ನಾಟಕದಿಂದ ಒಬ್ಬ ವಿದ್ಯಾರ್ಥಿಯ ಪೋಷಕರು ಒಂದು ಕ್ವಶನ್ ಹೇಳಿದ್ದಾರೆ, ನಮ್ಮ ಹುಡುಗ ಇದೇ ಕ್ವಶನ್ ಮಾಡಿದ್ದಾರೆ. ರಾಷ್ಟ್ರ ಸರ್ಕಾರ, BJP ಸರ್ಕಾರ, ಸಮ್ಮಿಶ್ರ ಸರ್ಕಾರ ಅವರು ಕೂಡ ಅಪಸ್ವರ ಎತ್ತಿದ್ದಾರೆ. ಒಂದು ಎಕ್ಸಾಮ್ ರೀ ಎಕ್ಸಾಮ್ ಆಗಬೇಕು, ರದ್ದು ಮಾಡ್ಬೇಕಂತೇಳಿ ಅಂದಾರೆ. ಗುಜರಾತ್ ಅಂದಾರ, ಏನ್ರಿ UP ಅಂದಾರ, UP ಕೂಡ ಅಂದಾರ. ಆಗಬೇಕು, ರದ್ದಾಗಿ ಮರು ಪರೀಕ್ಷೆ ಮಾಡಬೇಕು, ಪಾರದರ್ಶಕ ಮಾಡಬೇಕು.
ಹ್ಮ್.
ಇದರಲ್ಲಿ Supreme Court chief justice involvement ಆಗಿ.